ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ ಐದನೇ ಅಧ್ಯಾಯ ವಚನ ಐದು. ಮೂವತ್ತೆಂಟು ವರ್ಷ ಕಾಯಿಲೆಯಿಂದ ನರಳುತ್ತಿದ್ದ ಒಬ್ಬ ರೋಗಿ ಅಲ್ಲಿ ಮಲಗಿದ್ದನು. ಏಸು ಅವನನ್ನು ನೋಡಿ, ಏಸು ಅವನನ್ನು ಹುಡುಕಿಕೊಂಡು ಬಂದರು, ಅಥವಾ ಏಸು ಅವನನ್ನೇ ನೋಡಿದರು. ಏಸು ಅವನಿಗಾಗಿ ಆ ಬೆತ್ಸದ ಕೊಳದ ಬಳಿ ಬಂದರು. Praise the Lord. ಹೌದಲ್ವಾ? ಇವತ್ತು ನನಗೆ ಯಾರೂ ಇಲ್ಲ, ನನ್ನ ಕಷ್ಟ ಯಾರೂ ನೋಡ್ತಾ ಇಲ್ಲ, ನನಗೆ ಸಹಾಯಕರು ಯಾರೂ ಇಲ್ಲ ಎಂದು ನೀವು ತತ್ತರಿಸಿ ಹೋಗಿರಬಹುದು. ಆದರೆ ಈ ದಿನದ jeevaswara ನಮ್ಮಲ್ಲಿ ಒಂದು ವಿಶ್ವಾಸವನ್ನು, ನವ ಚೈತನ್ಯವನ್ನು, ನಂಬಿಕೆ, ನಿರೀಕ್ಷೆಯನ್ನು ಉಂಟು ಮಾಡುತ್ತದೆ. ಮೂವತ್ತೆಂಟು ವರ್ಷಗಳ ಕಾಲದಿಂದ ಆ ಬೆತ್ಸದ ಕೊಳದ ಬಳಿ ಬಿದ್ದಿದ್ದಂತಹ ಪಾರ್ಶ್ವವಾಯು ರೋಗಿ. ಆದರೆ ದೇವರ ವಾಕ್ಯ ಹೇಳುತ್ತೆ, ಯೇಸು ಅಲ್ಲಿ ನೂರಾರು ಜನ ಇದ್ದರೂ ಸಹ ಆತನನ್ನ ನೋಡಿ ಆತನ ಬಳಿಗೆ ಬಂದರು. ಅವನನ್ನು ನೋಡಿ ದೀರ್ಘಕಾಲದಿಂದ ಅವನು ಹಾಗೆ ಬಿದ್ದುಕೊಂಡಿರುವುದನ್ನು ತಿಳಿದು, ನಿನಗೆ ಗುಣ ಹೊಂದಲು ಮನಸ್ಸಿದೆಯೇ ಎಂದು ಕೇಳಿದರು. Praise the Lord. ಇವತ್ತು ಯೇಸು ನಿಮ್ಮನ್ನ ಹುಡುಕಿಕೊಂಡು ಬರುವವರಾಗಿದ್ದಾರೆ. ನಂಬ್ತೀರಾ? ವಿಶ್ವಾಸ ಇದೆಯಾ? ಖಂಡಿತವಾಗಿ. ನಂಬುವವರಿಗೆ ಎಲ್ಲವೂ ಸಾಧ್ಯ. ಮನಪೂರ್ವಕವಾಗಿ ನೀವು ಹುಡುಕಿದಾಗ ನೀವು ಆತನನ್ನ ಕಂಡುಕೊಳ್ಳುವಿರಿ. ಈ ದಿನ ಯೇಸು ನನ್ನನ್ನು ಸಂಧಿಸಲಿದ್ದಾರೆ. ನನ್ನ ಕಷ್ಟಗಳಲ್ಲಿ ಸಂಧಿಸುತ್ತಾರೆ, ನನ್ನ ರೋಗಗಳನ್ನು ಸಂಧಿಸುತ್ತಾರೆ, ನನ್ನ ಸಮಸ್ಯೆಗಳನ್ನು ಸಂಧಿಸುತ್ತಾರೆ. ಯೇಸು ನನ್ನ ಸಹಾಯಕನಾಗಿ ಬರುತ್ತಾರೆ ಎಂದು ಅಲ್ಲಿ ನಾವು ಟೈಪ್ ಮಾಡುವ, ಯೇಸು ನನ್ನನ್ನು ಹುಡುಕಿಕೊಂಡು ಬರುತ್ತಾರೆ, ಯೇಸು ನನ್ನನ್ನು ಸಂಧಿಸುತ್ತಾರೆ, ಯೇಸು ನನಗೆ ಬಿಡುಗಡೆಯನ್ನು ನೀಡುತ್ತಾರೆ ಎಂಬುದಾಗಿ ನೀವು ಆಮೇನ್ ಎಂದು ಹೇಳುವಾಗ ಈ ದಿನ ನಿಮ್ಮ ಜೀವಿತದಲ್ಲಿ ಈ ಮುಂಜಾನೆ ಜೀವಸ್ವರದಲ್ಲಿ ದೇವರಾತ್ಮ ಪ್ರೇರೇಪಣೆ ಮಾಡುವುದು, ಇಂದು ನಿನ್ನನ್ನು ಯೇಸು ಸಂಧಿಸಲಿದ್ದಾರೆ. ಸಂಧಿಸುವುದು ಅಂದರೆ ಏನು? ಒಂದಲ್ಲ ಒಂದು ಕಷ್ಟಗಳ ರೋಗದ ಪರಿಸ್ಥಿತಿಯಲ್ಲಿ ನಿನಗೆ ಬಿಡುಗಡೆಯನ್ನು ನೀಡುವುದಾಗಿದೆ. ಅಬ್ರಹಾಮನು ತಾನು ಐದು ರಾಜರುಗಳ ಮೇಲೆ ಲೋಟನ ಲೋಟನನ್ನ ಬಿಡಿಸಿ ಐದು ರಾಜರುಗಳನ್ನ ಗೆದ್ದು ಆ ಒಂದು ಕೊಳ್ಳೆಯನ್ನ ಹೊಡೆದುಕೊಂಡು ಬರುತ್ತಿರುವಾಗ ಆತನನ್ನು ಮೆಲ್ಕಿಸೆದೆಕ್ ಪ್ರಧಾನ ಯಾಜಕನು ಎದುರುಗೊಂಡನು, ಸಂಧಿಸಿದನು, ಸಂಧಿಸಿದರು. ಅಬ್ರಹಾಮ ಹೋಗುತ್ತಿರುವ ದಾರಿಯಲ್ಲಿ ಅವನಿಗೆ ನೇರ ಎದುರಾಗಿ ಆ ಮೆಲ್ಕಿಸೆದೆಕ್ ಎಂಬ ರಾಜ, ಅದನ್ನು ದೇವರ ವಾಕ್ಯ ಹೇಳುತ್ತೆ, ಆತನ ಯಾಜಕತ್ವ ಶಾಶ್ವತವಾದುದು. ಆತನು ಪ್ರಧಾನ ಯಾಜಕ, ಆತನಿಗೆ ವಂಶಾವಳಿಯಾಗಲಿ ತಂದೆ ತಾಯಿಯಾಗಲಿ ಇಲ್ಲ. ಆತ ಸಾಲೇಮಿನ ಅರಸ, ನೀತಿಯ ಅರಸ, ಸಮಾಧಾನದ ರಾಜ ಎಂಬುದಾಗಿ ಆತನನ್ನ ಎದುರುಗೊಂಡಾಗ, ನಾನು ಹೇಳ್ತಾ ಇದ್ದೀನಲ್ಲ, ಏಸು ನಿಮ್ಮನ್ನು ಈ ದಿನ ಸಂಧಿಸುತ್ತಾರೆ. ಅಬ್ರಹಾಮನನ್ನು ಸಲೇಮಿನ ಅರಸ ಮೆಲ್ಕಿಸದೇಕನು ಸಂಧಿಸಿದಾಗ ಏನಾಯಿತು? ಅಬ್ರಹಾಮನು ತಾನು ತಂದಿದ್ದಂಥ ಗೆದ್ದು ತಂದ ಕೊಳ್ಳೆಯ ಪದಾರ್ಥಗಳಲ್ಲಿ ದಶಾಂಶವನ್ನು ಅರಸನಿಗೆ ಕಾಣಿಕೆಯಾಗಿ ಒಪ್ಪಿಸುವಾಗ ಯಾಜಕನು, ಮಹಾಯಾಜಕನು, ಅರಸನು, ನೀತಿಯ ಅರಸ, ಸಮಾಧಾನದ ಅರಸನಾಗಿದ್ದ ಮೆಲ್ಕಿಸದೇಕನು ಅಬ್ರಹಾಮನ ಶಿರಸ್ಸಿನ ಮೇಲೆ ಕೈಯಿಟ್ಟು ಆಶೀರ್ವದಿಸುತ್ತಾನೆ. ಭೂಮ್ಯಾಕಾಶವನ್ನು ಉಂಟು ಮಾಡಿದ ಪರಾತ್ಪರ ದೇವರ ಆಶೀರ್ವಾದ ನಿನ್ನ ಮೇಲಿರಲಿ ಎಂದು ಅಬ್ರಹಾಮನನ್ನ ಪೂರ್ಣ ಹೃದಯದಿಂದ ಆಶೀರ್ವದಿಸುತ್ತಾನೆ. Praise the Lord, hallelujah. ಇಲ್ಲಿ ಆಶೀರ್ವಾದ ಪಡೆದುಕೊಳ್ಳುವವನಿಗಿಂತ ಆಶೀರ್ವದಿಸುವವನು ಶ್ರೇಷ್ಠನು ಎಂಬಂತೆ ಆಶೀರ್ವಾದ ಮಾಡಿದ ಮೆಲ್ಕಿಸದೇಕ್ ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ. ಇಂದು ಯೇಸು ನಿನ್ನನ್ನ ಸಂಧಿಸುತ್ತಾರೆ. ಅಬ್ರಹಾಮನನ್ನು ಮೆಲ್ಕಿಸದೇಕನ್ನು ಸಂಧಿಸಿ ಸ್ವರ್ಗೀಯ ಆಶೀರ್ವಾದವನ್ನು ಅನುಗ್ರಹಿಸಿದ ರೀತಿಯಲ್ಲಿ ಇಂದು ನಿನ್ನನ್ನು ಹುಡುಕಿಕೊಂಡು ಆಶೀರ್ವಾದಗಳು ಬರುತ್ತದೆ. ನೋಡಿ, ಯೇಸು ಆ ರೋಗಿಯನ್ನ ಸಂಧಿಸಿದಾಗ ನಿನಗೆ ಗುಣ ಹೊಂದಲು ಮನಸ್ಸಿದೆಯೇ ಎಂದು ಕೇಳಿದರು. ಸ್ವಾಮಿ, ನೀರು ಉಕ್ಕಿದಾಗ ನನ್ನನ್ನು ಕೊಳಕ್ಕಿಳಿಸಲು ಸಹಾಯಕರು ಇರುವುದಿಲ್ಲ, ನನಗೆ ಯಾರೂ ಸಹಾಯಕರಿಲ್ಲ, ನಾನು ಹೋಗುವಷ್ಟರಲ್ಲೇ ಬೇರೆ ಯಾರಾದರೂ ಇಳಿದು ಬಿಡುತ್ತಾರೆ ಎಂದು ಉತ್ತರಿಸಿದ ಆ ರೋಗಿ. ಯೇಸು ಅವನಿಗೆ, ಎದ್ದು ನಿಲ್ಲು, ನಿನ್ನ ಹಾಸಿಗೆಯನ್ನು ಸುತ್ತಿಕೊಂಡು ನಡೆ ಎಂದರು. ಆ ಕ್ಷಣವೇ ಅವನು ಗುಣ ಹೊಂದಿ ತನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆಯತೊಡಗಿದನು. Praise the Lord. ಯೇಸು ನಿನ್ನನ್ನು ಸಂಧಿಸುವಾಗ ನಿನ್ನ ಶರೀರದ ರೋಗಗಳು ಸೌಖ್ಯವಾಗುತ್ತದೆ, ನಿನ್ನ ಸಾಲದ ಸಮಸ್ಯೆ ಬಿಡುಗಡೆಯಾಗುತ್ತದೆ, ನಿನ್ನ ತಡೆಗಳು ಮುರಿಯಲ್ಪಡುತ್ತದೆ, ದಾರಿ ಸರಾಗವಾಗುತ್ತದೆ. ನಿನ್ನನ್ನು ಹುಡುಕಿಕೊಂಡು ಆಶೀರ್ವಾದದೊಂದಿಗೆ ಯೇಸು ಬರಲಿದ್ದಾರೆ. Praise the Lord. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು, ಎಲ್ಲಾ ಮಕ್ಕಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಆ ಅಬ್ರಹಾಮನನ್ನು ಸಂಧಿಸಿದ ಮೆಲ್ಕಿಸದೇಕನು ಭೂಮ್ಯಾಕಾಶವನ್ನು ಉಂಟು ಮಾಡಿದ ಸರ್ವೇಶ್ವರ ನಾಮದಲ್ಲಿ ಅವನನ್ನು ಆಶೀರ್ವದಿಸಿದ ರೀತಿಯಲ್ಲಿ ಪ್ರಭು ಯೇಸು ಅನೇಕ ರೋಗಿಗಳಿದ್ದರೂ ಸಹ ಆ ಪಾರ್ಶ್ವವಾಯು ರೋಗಿ ಮೂವತ್ತೆಂಟು ವರ್ಷ ಕಾಲದಿಂದ ನರಳುತ್ತಿದ್ದ ರೋಗಿಯನ್ನ ಸಂಧಿಸಿದ ಆ ದಿನ, ಆ ಕ್ಷಣ, ಆ ಗಳಿಗೆ ಅವನ ಜೀವನವೇ ಬದಲಾಯಿತು. ಅವನ ರೋಗ ಗುಣವಾಯಿತು, ಅವನ ದುರವಸ್ಥೆ ನೀಗಿತು, ಅವನು ಎದ್ದು ನಡೆದಾಡತೊಡಗಿದನು. ಅವನ ಜೀವಿತ ಆಶೀರ್ವಾದವಾಗಿ ಮಾರ್ಪಟ್ಟ ರೀತಿಯಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರನ್ನ ಈ ದಿನ ನೀವು ಸಂಧಿಸಿರಿ ಯೇಸುವೆ. ಒಂದಲ್ಲ ಒಂದು ವಿಧದಲ್ಲಿ ನೀವು ಅವರನ್ನ ಸಂಧಿಸಿ ಅವರಿಗಿರುವ ಎಲ್ಲ ಅಡೆತಡೆಗಳನ್ನ ಬಿಡುಗಡೆ ಮಾಡಿರಿ. ನಾವು ನಂಬುತ್ತೇವೆ, ಪಾರ್ಶ್ವವಾಯು ರೋಗಿಯನ್ನ ಹುಡುಕಿಕೊಂಡು ಹೋಗಿ ಸಂಧಿಸಿದ ಪ್ರಭು ಯೇಸು ನಮ್ಮ ಜೀವಿತದಲ್ಲಿ ಸಹಾಯ ಮಾಡಲು, ನಮಗಿರುವ ತಡೆಗಳನ್ನು ತೆಗೆದುಹಾಕಲು, ನಮ್ಮ ನಿರ್ಬಲಾವಸ್ಥೆಯಲ್ಲಿ ನಮ್ಮ ದುರವಸ್ಥೆಯನ್ನ ನೀಗಿಸಿ ಅದನ್ನು ಆಶೀರ್ವಾದವಾಗಿ ಪರಿಣಮಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.